ಭತ್ತ ನೀರಲ್ಲಿ ನೆನೆಸಿ ಆಮೇಲೆ ನೀರನ್ನು ತೆಗೆದು ಮುಚ್ಚಿಡೋದು. ಮೂರು ದಿನಕ್ಕೆ ಹೀಗೆ ಮೊಳಕೆ ಬರುತ್ತೆ.
ಅವಾಗ
ಇದು ನೋಡು, ಬ ಮೊಳಕೆ ಬಂದಿರೋ ಭತ್ತ ನೋಡು. ಇದು ಮೊನೋಕಾಟ್ ಸೀಡ್, ಸೊ ಏಕದಳ ಧಾನ್ಯ. ಈ ಥರ ಮೊಳಕೆ ಬಂದಿರುತ್ತೆ. ಇದನ್ನು ನೆಕ್ಸ್ಟ್ ನಾವು ತಗೊಂಡೋಗಿ ಅಗಡಿಗೆ ಹೊಯ್ತಾರೆ, ಅಲ್ಲಿ ಸಸಿ ಬರುತ್ತೆ.
ಮೊಳಕೆ ಬಂದಿರೋ ಭತ್ತನ ಗದ್ದೆಗೆ ತಗೊಂಡೋಗ್ಬಿಟ್ಟು ಹೀಗೆ ಚೀಲದೊಳಗೆ ಹಾಕೊಳ್ತಾ ಇದ್ದೀವಿ. ಬೆಳಗ್ಗೆ ಗದ್ದೆಗೆ ಹೋಗುವಾಗ ಜೋರಾಗಿ ಮಳೆ ಬರ್ತಾ ಇತ್ತು. ದನಗಳೆಲ್ಲ ಇಲ್ಲಿ ಗದ್ದೆಲಿ ಮೇಯ್ತಾ ಇದ್ವು. ಮಳೆ ಬರುವಾಗ ಈ ಗದ್ದೆ ನೋಡೋದೇ ಒಂಥರ ಚಂದ ಅಲ್ವಾ?
ಇದೆಲ್ಲ ಗೊಬ್ಬರ ಹಾಕಿದ್ದಾರೆ ನೋಡಿ, ಇದು ಗದ್ದೆಗೆ. ಸೊ ಹೀಗೆ ಅಗಡಿ ರೆಡಿ ಮಾಡ್ತಾರೆ.
ಆ ನೆಟ್ವರ್ಕ್ ಇಲ್ಲ.
ಮಳೆಗೆ ಈ ಥರ ಕಂಬಳಿ ಉಟ್ಕೊಂಡಿರ್ತಾರೆ.
ಹಾ, ಮಳೆ ಇವತ್ತೊಂಚೂರು ಪರವಾಗಿಲ್ಲ.
ಹೌದು.
ಆ ಹೊರಗೆ ಮೇಯ್ತಾ ಇರೋ ದನಗಳು ಇದ್ರ ಒಳಗೆ ಬರಬಾರ್ದು ಅನ್ನೋ ಪರ್ಪಸ್ಸಿಗೆ ಇವ್ರು ಬೇಲಿ ಮಾಡ್ತಾ ಇದ್ದಾರೆ. ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ.
ಒಂದು ಗದ್ದೆ ಗಣ್ಣಲ್ಲಿ ಈ ಥರ ಬೇಲಿ ಹಾಕ್ಬಿಟ್ಟು, ಅಂದರೆ ದನಗಳೆಲ್ಲ ಬರದೇ ಇರೋ ಹಾಗೆ ನೀಟಾಗಿ ಬೇಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಬೇಲಿ ಹಾಕ್ಬಿಟ್ಟು ಹೀಗೆ ರೆಡಿ ಮಾಡಿರ್ತಾರೆ. ಇಲ್ಲಿಗ ಆ ಮೊಳಕೆ ಬಂದಿರೋ ಭತ್ತನ ತೋರಿಸಿದ್ನಲ್ಲ, ಅದನ್ನು ಇಲ್ಲಿ ನೀಟಾಗಿ ಹಾಕ್ತಾ ಹೋಗ್ತಾರೆ. ನೆಕ್ಸ್ಟು ಈ ಬೇಲಿ ಇಲ್ಲಿ ಓಪನ್ ಇದೆ ಅಲ್ಲ ನೋಡಿ, ಇಲ್ಲಿ ಇಲ್ಲಿ ಓಪನ್ ಇದೆ, ಒಂದು ಸೈಡ್ ಓಪನ್, ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ. ನೆಕ್ಸ್ಟ್ ಅದು ಸಸಿ ಆಗೋವರೆಗೂ ಅದನ್ನು ಹೀಗೆ ಕ್ಲೋಸ್ ಆಗಿ ನೀಟಾಗಿ ನೋಡ್ಕೊಳ್ತಾ ಹೋಗ್ತಾರೆ.
ಈ ಹಸಳ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಭಾರಿ ಕಾಸ್ಟ್ಲಿ.
ಆ ಮೂಟೆಲಿ ತಂದಿದ್ದ ಮೊಳಕೆ ಭತ್ತನ ಹೀಗೆ ಬಕೆಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು.
ಹಾಂ. ಹಾಂ, ಹೌದು.
ಬಕೆಟಿಗೆ ಅಂತಲೇ ಅಲ್ಲ, ಅವ್ರವ್ರ ಅನುಕೂಲ.
ಹಾಂ.
ಬೀಳ್ ಹೆಡ್ಗೆ ಯೂಸ್ ಮಾಡ್ತಾರೆ, ಕೆಲವರು ಬುಟ್ಟಿಗಳನ್ನು ಯೂಸ್ ಮಾಡ್ತಾರೆ. ಅವ್ರಿಗೆ ಅನುಕೂಲ ಹೇಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಅನುಕೂಲನೋ ಆ ಥರದ್ದು ಕಂಟೈನರ್ ತಗೋತಾರೆ.
ಇದು ಗದ್ದೆ ಮಾವಂತೆ, ಚಟ್ನಿಗೆಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು.
ಇದು ಇಷ್ಟು ಹೊಡ್ಕ.
ಇದು ಮಾವಿನಕಾಯಿ ಸ್ಮೆಲ್ಲ ಇರುತ್ತೆ ಇದು.
ನಾವು the process of seeding, ಆ ಮೊಳಕೆ ಭತ್ತನ ನೀಟಾಗಿ ಆ ಅಗಡಿಯಲ್ಲಿ ಸ್ಪ್ರೆಡ್ ಮಾಡ್ತಾ ಹೋಗೋದು. ಬಿತ್ತನೆ, ಭತ್ತ ಬಿತ್ತನೆ ಕಾರ್ಯ. ಅದಕ್ಕೂ ಟೆಕ್ನಿಕ್ ಇದೆ. ಇಷ್ಟೇ ಥಿನ್ ಲೇಯರ್ ತೆಳ್ಳಗೆ ಅದನ್ನು ಬಿತ್ತನೆ ಮಾಡ್ತಾ ಬರಬೇಕು ಅಂತ.
So farming is an art. ಕೃಷಿ ಅನ್ನೋದು ಒಂದು ಕಲೆ, ಏನಂತೀರಾ?
Subscribe my channel. Next ಸಸಿ ಬರೋದಾಗಿರ್ಬೋದು, ನೆಕ್ಸ್ಟ್ ಇದರ ಅಪ್ಡೇಟ್ಸ್ ಏನೇನು ಆಗ್ತಾ ಇರುತ್ತೆ ಪ್ರೋಸೆಸ್ ಅನ್ನೋದನ್ನು ಈ ಚಾನಲಲ್ಲಿ ಹಾಕ್ತಾ ಇರ್ತೀನಿ. So subscribe my channel. ಇವರು ನಮ್ಮ ಮಾವ.
ಸೊ ಗದ್ದೆದು ಈ ಥರ ಹಂಚ್ ಕಟ್ಬಿಟ್ಟು ನೀಟ್ ಮಾಡ್ತಿದ್ದಾರೆ. ಇದು ನೆಕ್ಸ್ಟ್ ಪ್ರೋಸೆಸ್ಸಿಗೆ ರೆಡಿ ಮಾಡ್ತಾ ಇರೋದು.
ಇಲ್ಲ, ಇದು ಅವರು ಭಟ್ರು.
ಹಾಂ, ಇದ್ದಾರೆ, ಮನೇಲಿದ್ದಾರೆ. ಇದು ನಮ್ಮೂರ ಗದ್ದೆ. ದನಗಳೆಲ್ಲ ಆರಾಮಲ್ಲಿ ಓಡಾಡ್ಕೊಂಡಿದ್ದಾವೆ. ಇನ್ನು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಹಿಂಗೆ ಓಡಾಡೋಕ್ಕಾಗಲ್ಲ. ಇಲ್ಲೆಲ್ಲ ನೆಟ್ಟಿಯಾಗಿರುತ್ತೆ. ಇವಾಗ ಇನ್ನೂ ಹೀಗೆ ಗೊಬ್ಬರ ಹಾಕಿ ರೆಡಿ ಮಾಡಿದ್ದಾರೆ ಅಷ್ಟೇ. Beauty of village. ಎಮ್ಮೆಗಳೆರಡು. ಎಮ್ಮೆ ನಿನಗೆ ಸಾಟಿ ಇಲ್ಲ ಸಾಂಗ್ ನೆನಪಾಯ್ತು ನನಗೆ. Hi, how are you? Post ಕೊಡ್ತಾ ಇದ್ದ ವಿಡಿಯೋಗೆ ಹಾಗೆ. ಬೇಡ ಅಂತ ವಿಡಿಯೋ ಮಾಡೋದು ನೋಡಿ.